ನಮ್ಮ ಹಾಸನದಲ್ಲಿ 15 ಜನರಿಗೆ ಹೃದಯಾಘಾತವಾಗಿ ಸಾವನ್ನಪ್ಪಿದರಂತೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಬೆಂಗಳೂರಿನಲ್ಲಿ 20 ಜನರಿಗೆ ಹೃದಯಾಘಾತವಾಗಿದೆಯಂತೆ. ಅಯ್ಯೋ, ಇದಕ್ಕೆಲ್ಲ ಆ ನರೇಂದ್ರ ಮೋದಿ ಸರ್ಕಾರ ನೀಡಿದಂತಹ ಕೊರೋನಾ ವ್ಯಾಕ್ಸಿನ್ ಕಾರಣ ಅಂತೆ. ನಾನಂತೂ ವ್ಯಾಕ್ಸಿನ್ ತೆಗೆದುಕೊಂಡಿರ್ಲಿಲ್ಲಪ್ಪ, ನೀನೇನಾದ್ರೂ ವ್ಯಾಕ್ಸಿನ್ ತೆಗೆದುಕೊಂಡಿದ್ದ? ಬರೀ ಇದೇ ರೀತಿಯಾದಂತಹ ಚರ್ಚೆಗಳು ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ಹಾಗೆ ಜನಸಾಮಾನ್ಯರ ಬಾಯಿಗಳಲ್ಲಿ. ಯಾಕೆ ಕೊರೋನಾ ವ್ಯಾಕ್ಸಿನ್ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಹೃದಯಾಘಾತಗಳು ಆಗ್ತಾನೆ ಇರಲಿಲ್ವಾ, ಅಥವಾ ವ್ಯಾಕ್ಸಿನ್ ತೆಗೆದುಕೊಂಡ ನಂತರವಷ್ಟೇನೆ ಹೃದಯಾಘಾತಗಳು ಸಂಭವಿಸ್ತಾ ಇರೋಂತಹದ್ದ? ಮೊದಲೆಲ್ಲವೂ ಸಹ ಹೃದಯಾಘಾತಗಳು ಆಗ್ತಾ ಇದ್ದು, ಆದರೆ ನಮಗೆ ನಿಮಗೆ ಮಾಹಿತಿಗಳು ವಿಷಯಗಳು ದೊರೀತಾ ಇರಲಿಲ್ಲ ಅಷ್ಟೇನೆ. ಮೊದಲೆಲ್ಲ ಹೆಚ್ಚು ಕಡಿಮೆ ಅಂದರೆ ಒಂದು ಮನೆಯಲ್ಲಿ ಸಾವಾಯಿತು ಅಂದರೆ ಆ ಮನೆಯವರಿಗೆ, ಅವರ ಸಂಬಂಧಿಕರುಗಳಿಗೆ, ಆ ಏರಿಯಾದವರಿಗೆ, ಯಾವ್ದಾದ್ರು ಊರಿನಲ್ಲಿ ಅಥವಾ ಹಳ್ಳಿಗಳಲ್ಲಿದ್ದರೆ ಜನಸಾಮಾನ್ಯರ ಬಾಯಿಂದ ಬಾಯಿಗೆ ಹೋಗಿ ಸುತ್ತಮುತ್ತ ಒಂದಷ್ಟು ಹಳ್ಳಿಗಳಿಗೆ ಆ ಸಾವಿನ ವಿಚಾರ ಗೊತ್ತಾಗ್ತಾ ಇತ್ತು. ಇನ್ನು ಕೆಲವೊಂದು ಬಾರಿ ಒಬ್ಬ ವ್ಯಕ್ತಿ ಮರಣ ಹೊಂದಿ ತಿಂಗಳು ಕಳೆದ ನಂತರ ಅಥವಾ ವರ್ಷಗಳು ಕಳೆದ ನಂತರ ಅವರ ಮನೆಗೆ ನಾವು ಹೋದಾಗ ಅವರ ಫೋಟೋ ನೋಡಿ ಅಯ್ಯೋ ಏನಾಗಿತ್ತು ಅಂತ ಕೇಳಿದಾಗ ಅವರ ಸಾವಿನ ವಿಚಾರ ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ನಾವೇ ಮರಣ ಹೊಂದ್ಬಿಟ್ಟಿದ್ರು ಅಲ್ಲಿ ಎಲ್ಲೋ ಆ ವ್ಯಕ್ತಿ ಮರಣ ಹೊಂದಿದ ಅನ್ನುವಂತಹ ವಿಷಯನೇ ನಮಗೆ ಗೊತ್ತಾಗೋದಿಲ್ಲ. ಆದ್ರೆ ಇವಾಗ ಕಾಲ ಸಂಪೂರ್ಣವಾಗಿ ಬದಲಾಗೋಗ್ಬಿಟ್ಟಿದೆ. ಸಂಪೂರ್ಣವಾಗಿ ಎಲ್ಲ ಒಂದು ಕಡೆ ಒಂದು ಮನೆಯಲ್ಲಿ ಒಂದು ಸಾವಾಯಿತು ಅಂದ್ರೆ ಕೇವಲ ಅರ್ಧ ಗಂಟೆಗಳಲ್ಲೇನೆ ಆತನಿಗೆ ಒಂದು ಶ್ರದ್ಧಾಂಜಲಿಯನ್ನ ಕೋರಿ ರಸ್ತೆ ಬದಿಯಲ್ಲಿ ದೊಡ್ಡದಾದಂತಹ ಒಂದು ಕಟೌಟ್ ಹಾಕ್ಬಿಡ್ತಾರೆ. ಅದಕ್ಕಿಂತ ಇನ್ನೂ ತುಂಬಾ ತುಂಬಾ ವೇಗವಾಗಿ ನಮ್ಮದೇ ಗ್ರೂಪ್ಸ್ಗಳಿದಾವೆಲ್ಲ, ಎಕ್ಸಾಂಪಲ್ ವಾಟ್ಸ್ಆ್ಯಪ್ ಗ್ರೂಪ್ ಆಗಿರ್ಬೋದು, ಹಾಗೇನೆ ಬೇರೆ ಬೇರೆ ಗ್ರೂಪ್ಗಳಲ್ಲಿದ್ದಾವೆ. ಆ ಗ್ರೂಪ್ಗಳಲ್ಲೆಲ್ಲ ಸಾವಿನ ವಿಷಯಗಳನ್ನ ತುಂಬಾ ತುಂಬಾ ವೇಗವಾಗಿಯೇ ತಿಳಿಸ್ಬಿಡ್ತಾರೆ. ಇತ್ತೀಚೆಗಂತೂ ಅದ್ಯಾವ ಹಂತಕ್ಕೆ ಹೋಗ್ಬಿಟ್ಟಿದೆ ಅಂತಂದ್ರೆ ಕೆಲವೊಂದು ಬಾರಿ ನಾನೇ ಗಾಬರಿ ಆಗ್ತಿರ್ತೀನಿ. ಯಾವ್ದಾದ್ರು ಗ್ರೂಪ್ಗಳಲ್ಲಿ ನೋಡಿದಾಗ ಯಾರ್ದಾರು ಫೋಟೋ ಬಂತು ಅಂದ್ರೆ ಹುಟ್ಟಿದ ಹಬ್ಬಕ್ಕೆ ಶುಭಾಶಯಗಳನ್ನ ಕೋರಿರ್ತಾರೆ. ಅಲ್ಲಿ ಹುಟ್ಟಿದ ಹಬ್ಬದ ಶುಭಾಶಯ ಕೋರಿದ್ರು ಏನಾಗೋಗ್ಬಿಡ್ತಪ್ಪ ಇವನಿಗೆ, ತಾಳ್ ನೋಡೋಣ ಅಂತ ಅಂದ್ಬಿಟ್ಟು ತೆಗೆದ್ಬಿಟ್ಟು ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೇಕು. ಆ ಹಂತಕ್ಕೆ ಹೊರಟೋಗ್ಬಿಟ್ಟಿದೆ. ನ್ಯೂಸ್ ಚಾನೆಲ್ಗಳಲ್ಲಿ ತೋರಿಸ್ತಾ ಇದ್ದಾರೆ. ಮೊದಲೆಲ್ಲ ಈ ರೀತಿಯಾಗಿ ಹೃದಯಾಘಾತಗಳಾದಾಗ ಯಾರನ್ನು ಕೌಂಟ್ ಮಾಡ್ತಿರ್ಲಿಲ್ಲ, ಲೆಕ್ಕವನ್ನು ಇಡ್ತಿರ್ಲಿಲ್ಲ. ಆ ತಾಲೂಕಿನಲ್ಲಿ ಇಷ್ಟು ಜನರಿಗೆ ಹೃದಯಾಘಾತವಾಗಿದೆಯಂತೆ, ಈ ಜಿಲ್ಲೆನಲ್ಲಿ ಇಷ್ಟು ಜನರಿಗಾಗಿದೆಯಂತೆ, ಈ ರೀತಿಯಾಗಿ ಯಾರು ಲೆಕ್ಕವನ್ನು ಇಡ್ತಾ ಇದ್ರು? ಈಗೆಲ್ಲೋ ಅದೇನೆ ಕೊರೋನಾ ಬಂದ ನಂತರದಿಂದ ಈ ರೀತಿಯಾದಂತಹ ವಿಷಯಗಳನ್ನ ನ್ಯೂಸ್ ಚಾನೆಲ್ಗಳಲ್ಲಿ ತೋರಿಸ್ತಾ ಇದ್ದಾರೆ, ಅದನ್ನ ಲೆಕ್ಕಕ್ಕೆ ಇಡ್ತಾ ಇದ್ದಾರೆ. 15 ಆಯ್ತಂತೆ, 16 ಆಯ್ತಂತೆ, ಈ ರೀತಿಯಾದಂತಹ ವಿಚಾರಗಳನ್ನ ತಿಳಿಸ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ನಾನು ಯೋಚನೆಯನ್ನ ಮಾಡಿದಾಗ ನಮ್ಮ ಬದಲಾದಂತಹ ಜೀವನ ಪದ್ಧತಿ, ಜೀವನ ಶೈಲಿ ಅಂತಲೇ ಹೇಳ್ಬೋದು. ಹಾಗೆ ನಾವು ಪ್ರತಿದಿನ ತೆಗೆದುಕೊಳ್ಳುವಂತಹ ಆಹಾರ ಪದ್ಧತಿ ಆಗಿರ್ಬೋದು, ಜೊತೆಗೆ ಈ ಒತ್ತಡದ ಜೀವನ ನನಗೇನೆ ಕೆಲವೊಂದು ಸಲ ಅನ್ನಿಸ್ತಾ ಇರುತ್ತೆ, ಏನ್ಕಪ್ಪ ಇದು ಬೇಕು ಇದು ಅನ್ನೋ ಆ ಮಟ್ಟದಲ್ಲಿ ಒತ್ತಡದಂತಹ ಜೀವನ. ನೀವು ಪ್ರತಿದಿನ ನಿಮ್ಮ ಮಕ್ಕಳಿಗೆ ತಿನ್ನೋದಕ್ಕೆ ಕೊಡ್ತಿರುವಂತಹ ಆಹಾರಗಳಾಗಿರ್ಬೋದು. ಕೆಲವೊಂದು ಬಾರಿ ನಾನು ಅಂದ್ಕೊಳ್ತಾ ಇರ್ತೀನಿ ನೋಡಿ, ಹಳ್ಳಿಯಲ್ಲಿರುವಂತಹ ಯಾರು ರೈತರಿದ್ದಾರೆ ಅಥವಾ ಯಾರು ಕಷ್ಟಪಟ್ಟು ದುಡಿದು ಕೆಲಸವನ್ನ ಮಾಡ್ತಾರೆ, ಅವರು ತುಂಬ ದೇಹಕ್ಕೆ ಶ್ರಮವನ್ನು ಕೊಡ್ತಾರೆ, ಬೆವರು ಸುರಿಸ್ತಾರೆ, ಕಷ್ಟಪಟ್ಟು ದುಡಿತಾರೆ, ದುಡಿದ್ಬಿಟ್ಟು ಆರಾಮಾಗಿ ಮಲಿಕೊಳ್ತಾರೆ. ಅಂಥವ್ರಿಗೆ ಯಾರಿಗೂ ಹೃದಯಾಘಾತ ಅನ್ನೋದೇ ಆಗೋದಿಲ್ಲ. ಸಿಟಿಯಲ್ಲಿ ಯಾರು ವಾಸವನ್ನು ಮಾಡ್ತಾ ಇದ್ದಾರೆ ಅಂಥವ್ರಿಗೇನೆ ತುಂಬ ತುಂಬ ಹೃದಯಾಘಾತಗಳಾಗ್ತಾ ಇರುವಂತಹದ್ದು. ಏನೋ ನೋಡಿ, ನಿಮ್ಮ ಜೀವನ ಶೈಲಿಯನ್ನ, ಆಹಾರ ಪದ್ಧತಿಯನ್ನ ಬದಲಾಯಿಸ್ಕೊಳ್ಳಿ. ಬಿಡಿ ಅದನ್ನ ಆನ್ಲೈನಲ್ಲಿ ತರಿಸ್ಕೊಂಡು ತಿನ್ನೋದನ್ನ. ನನಗಂತೂ ಅದನ್ನ ಆರ್ಡರ್ ಮಾಡೋರು ಏನಾದರೂ ಕಂಡ್ಬಿಟ್ರೆ ಹೆಂಗೆ ಬೈದು ಬಿಡೋಣ ಅನಿಸ್ತಿರುತ್ತೆ, ನಂಗೆ ಬೈದು ಬಿಡೋಣ ಅನಿಸುತ್ತೆ. ಮೇಲ್ ಮಾತ್ರ ನೋಡೋದಕ್ಕೆಲ್ಲ ಚೆನ್ನಾಗಿ ಕಾಣಿಸ್ತಿರ್ತವೆ, ಒಳಗಡೆ ಅದು ಯಾವ್ಯಾವ ರೀತಿಯಾಗಿ ಮಾಡ್ತಾರೋ. ನಿಮ್ಮ ಜೀವನ ಶೈಲಿಯನ್ನು ನೀವು ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.